ಓಂ ಜಪಾಕುಸುಮ ಸಂಕಾಶಂ ಕಾಶ್ಯಪೇಯಂ ಮಹದ್ಯುತಿಂ ತಮೋರಿಂ ಸರ್ವಪಾಪಾಗ್ನಂ ಪ್ರಣತೋಸ್ಮಿ ದಿವಾಕರಂ. ಓಂ ರಾಂ ರೀಂ ರೌಂ ಸಹ ಸೂರ್ಯಾಯ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ಇದೇ ತಿಂಗಳು ಹದಿನಾರನೇ ತಾರೀಕು ಸೂರ್ಯ ವೃಶ್ಚಿಕ ರಾಶಿಯಿಂದ ಧನುರಾಶಿಗೆ ಪಾದಾರ್ಪಣೆಯನ್ನು ಮಾಡ್ತಿದ್ದಾನೆ. ಹದಿನಾರನೇ ಮುಂದಿನ ಜನವರಿ ಹದಿನಾರನೇ ತಾರೀಕು ಕೂಡ ಸೂರ್ಯ ಧನುರಾಶಿಯಲ್ಲಿ ಸ್ಥಿತವಾಗಿರ್ತಕ್ಕಂಥದ್ದು. ಈ ಸೂರ್ಯ ಸಂಕ್ರಮಣವನ್ನು ಧನುರ್ಮಾಸ ಅಂತ ಕರೆದ್ವಿ. ಖಂಡಿತವಾಗಿ ಭಾಳ ವಿಶೇಷತೆ ನಾನೀಗಾಗಲೇ ಕೆಲವೊಂದು ವಿಡಿಯೋಗಳಲ್ಲಿ ಹೇಳಿದ್ದೇನೆ, ಹಾಗೆ ನಮ್ಮ ದಿನ ಭವಿಷ್ಯದಲ್ಲೂ ಕೂಡ ಹೇಳ್ತಾ ಇದ್ದೇನೆ, ವಾರ ಭವಿಷ್ಯದಲ್ಲೂ ಕೂಡ ಹೇಳಿದ್ದೇನೆ. ಈ ಧನುರ್ಮಾಸ ಖಂಡಿತ ಭಾಳ ವಿಶೇಷವಾಗಿ ದೇಹಕ್ಕೆ ಚೈತನ್ಯವನ್ನು ಕೊಡ್ತಕ್ಕಂಥ ಸಮಯ, ಅನ್ವಾಂಟೆಡ್ ಥಿಂಗ್ಸನ್ನು ಆಚೆ ಆಗ್ತಕ್ಕಂಥ ಸಮಯ ಈ ಧನುರ್ಮಾಸ. ನೋಡಿ, ಸಂಕ್ರಾಂತಿ ಪ್ರಾರಂಭ, ಅಯ್ಯಪ್ಪ ಸ್ವಾಮಿಯವರು ಎಲ್ಲ ನೋಡ್ತಾ ಇದ್ದೇವೆ. ಭಾಳ ಬೆಳಗನೆ ಬೆಳಗ್ಗೆ ಎದ್ದು ತನ್ನ ನಿತ್ಯ ಕರ್ಮಗಳನ್ನು ಮುಗಿಸ್ಕೊಂಡು ಶಿವನ ಧ್ಯಾನವನ್ನು ಮಾಡ್ತಕ್ಕಂಥದ್ದು, ಪರಮಾತ್ಮನ ಧ್ಯಾನವನ್ನು ಮಾಡ್ತಕ್ಕಂಥದ್ದು. ಈ ಧ್ಯಾನದಿಂದ ನಾವು ಸದೃಢರಾಗ್ತೇವೆ, ಜೊತೆಗೆ ಕೆಟ್ಟದ್ದು ದೂರ ಆಗ್ತದೆ. ನೋಡಿ, ನಮ್ಮ ಭಾಳ ಸರಳವಾಗಿ ಕೆಲವೊಂದು ನಾನು ಮೆಸೇಜನ್ನು ಓದ್ತಾ ಇದ್ದಾಗ ಕೆಲ ಒಂದು ನಮ್ಮ ಮನಸ್ಸಲ್ಲಿ, ನಮ್ಮ ತಲೆಯಲ್ಲಿ ಎರಡು ಕುದುರೆಗಳು ಹೋಗುತ್ತೆ. ಒಂದು ಸಕಾರಾತ್ಮಕವಾಗಿರ್ತಕ್ಕಂಥ ಕುದುರೆ, ಒಂದು ನಕಾರಾತ್ಮಕವಾಗಿರ್ತಕ್ಕಂಥ ಕುದುರೆಗಳು. ಈ ಸಕಾರಾತ್ಮಕ ಕುದುರೆಗೆ ಎಷ್ಟು ನೀವು ಮೇವು ಮತ್ತು ಅದಕ್ಕೆ ಸಪ್ಲೈ ಒಂದೇ ಒಂದು ಫುಡ್ಡೆಲ್ಲ ಸಪ್ಲೈ ಮಾಡ್ತೀರೋ, ನಕಾರಾತ್ಮಕ ಚಿಂತನೆಗಳ ಕುದುರೆ ಜಾಸ್ತಿ ಓಡೋಕ್ಕೆ ಸ್ಟಾರ್ಟ್ ಮಾಡುತ್ತೆ. ಅದೇ ನಕಾರಾತ್ಮಕವಾಗಿರ್ತಕ್ಕಂಥ ಒಂದು ಕುದುರೆಗೆ ನೀವೇನಾದರೂ ಅದಕ್ಕೆ ಊಟ ಉಪಚಾರ ಹುಲ್ಲನ್ನು ಪ್ರೊವೈಡ್ ಮಾಡಿದ್ರೆ ನಕಾರಾತ್ಮಕದ್ದು ಚಿಂತನೆಗಳು ಜಾಸ್ತಿ ಓಡುತ್ತೆ. ಇದು ಅರ್ಥ ಭಾಳ ವಿಶೇಷವಾಗಿ ಪಾಸಿಟಿವ್ ಆಗಿ ಥಿಂಕ್ ಮಾಡಿದ್ರೆ ನಿಮ್ಮ ತಲೆಯಲ್ಲಿ ಪಾಸಿಟಿವ್ ಆಗಿ ಕೆಲಸಗಳಾಗ್ತದೆ. ಅದೇ ನೆಗೆಟಿವ್ ಆಗಿ ಥಿಂಕ್ ಮಾಡ್ತಾ ಬಂದಷ್ಟು ಕೂಡ ಸಹಿತವಾಗಿ ನೆಗೆಟಿವ್ ಕಾರ್ಯಗಳು ಕೆಟ್ಟದ್ದಾಗ್ತಾ ಬರ್ತದೆ. This is a fact, law of nature. ನಾವು ನೋಡ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಜ್ಯೋತಿಷ್ಯ is a part of life. ಹಾಗೆ ನಮ್ಮ ಚಿಂತನೆಗಳು, ನಮ್ಮ ಆ್ಯಟಿಟ್ಯೂಡ್ಸು ಕೂಡ ನಮಗೆ ಭಾಳ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯವನ್ನು ಕೊಡುತ್ತೆ. ಪ್ರತಿ ದಿವಸ ಎಲ್ಲರೂ ಜ್ಯೋತಿಷ್ಯ ನೋಡ್ಕೊಂಡು ಕೂತ್ಕೊಳ್ಳಿಕ್ಕಾಗಲ್ಲ. ಪ್ರತಿ ದಿವಸ ಕೆಲಸ ಬಿಟ್ಟು ಯಾವಾಗಲೂ ನಂದು ಏನಿದೆ, ಏನಾಗ್ತಿದೆ, not like that. What is the fate it's going on, but just what is there ನೋಡ್ಕೊಳ್ತಕ್ಕಂಥದ್ದು ಜ್ಯೋತಿಷ್ಯ. ಅದಕ್ಕೆ ಸರಿಯಾದಂಥ ಸನ್ಮಾರ್ಗವನ್ನು ಕೊಡ್ತಕ್ಕಂಥವ್ರ ಹತ್ರ ಹೋಗ್ಬೇಕಾಗತ್ತೆ. ಇಲ್ಲಿ ಈ ಬದಲಾವಣೆಯ ಕಾಲ, ಸೂರ್ಯನ ಬದಲಾವಣೆಯ ಕಾಲ ಏನನ್ನ ಸೂಚನೆ ಮಾಡುತ್ತೆ ಅಂದರೆ ಒಂಬತ್ತರ ಸ್ಥಾನ ಅಂತ ನೋಡಿದ್ರು. ಈ ಒಂಬತ್ತರ ಸ್ಥಾನ ಭಾಗ್ಯಸ್ಥಾನ. ಈ ಒಂಬತ್ತರ ಸ್ಥಾನ ದೈವಿಕವಾಗಿರ್ತಕ್ಕಂಥ ಸ್ಥಾನ. ಈ ದೈವಿಕ ಸ್ಥಾನಕ್ಕೆ ರಾಜನಾಗಿರ್ತಕ್ಕಂಥವನು ಪೂಜೆಗೋಸ್ಕರ ಹೋದಾಗ ಅಲ್ಲಿ ಮುಹೂರ್ತವಾಗ ನಿಷಿದ್ಧ ಅಂತ ನೋಡಿದ್ರು. ಅಂದರೆ ಶುಭ ಕಾರ್ಯಗಳು ಬೇಡ. ಯಾಕೆಂದರೆ ರಾಜನೇ ತನ್ನ ಪೂಜೆ ಕೈಂಕರ್ಯಗಳನ್ನು ಮಾಡ್ತಾ ಇರಬೇಕಂತ ಸಂದರ್ಭದಲ್ಲಿ ರಾಜ್ಯದಲ್ಲಿ ಶುಭ ಕಾರ್ಯಗಳು ಮಾಡೋದು ಬೇಡ ಅಂತಕ್ಕಂಥ ಒಂದು ನಾಣ್ಣುಡಿ, ನಾಣ್ಣುಡಿ ಅನ್ನೋದಕ್ಕಿಂತ ಒಂದು ಆಚರಣೆ ಅಂತ ನೋಡುದು. ಈ ಉದ್ದೇಶ ದ್ವಿಸ್ವಭಾವ ರಾಶಿಗಳಲ್ಲಿ ಸೂರ್ಯನಿದ್ದಾಗ ಬಲ ಇರೋದಿಲ್ಲ, ಇದು ಅಷ್ಟೇ ಸತ್ಯ. ಮಿಥುನ ಹಾಗೆ ಕನ್ಯಾ, ಧನುರ್ ಧನುರ್ರಾಶಿ ಹಾಗೆ ಮೀನರಾಶಿ ನಾವು ದ್ವಿಸ್ವಭಾವ ರಾಶಿಗಳು ಅಂತ ಕರೆದ್ವಿ. ಈ ದ್ವಿಸ್ವಭಾವ ರಾಶಿಗಳಲ್ಲಿ ಸೂರ್ಯನಿದ್ದಾಗ ಶುಭ ಕಾರ್ಯಗಳು ನಿಷಿದ್ಧ, ಅಷ್ಟು ಬಲ ಇರೋದಿಲ್ಲ ಸೂರ್ಯನಿಗೆ. ಹಾಗಾಗಿ ಗುರುವಿನ ಸ್ಥಾನ ಅಂತ ಕೂಡ ನೋಡಿದ್ವಿ. ಆ ಸ್ಥಾನಮಾನದಲ್ಲಿ ಆದಷ್ಟು ಕೂಡ ಆಧ್ಯಾತ್ಮಿಕತೆ ಚಿಂತನೆಗಳು, ಸಕಾರಾತ್ಮಕ ಚಿಂತನೆಗಳು, ಪೂಜಾ ಕೈಂಕರ್ಯಗಳು ಇವೆಲ್ಲ ಮಾಡೋದ್ರಿಂದ ನಮ್ಮ ಮನಸ್ಸು ಸದೃಢ ಆಗುತ್ತೆ. ಅಲ್ಲಪ್ಪ, ಟ್ವೆಂಟಿ ಫೋರ್ ಬಾರ್ ಸೆವೆನ್ ವರ್ಷ ಎಲ್ಲ ನಾವು ದುಡಿತಾ ಇರ್ತೀವಿ, ಏನಾದರೂ ಚಿಂತನೆ ಮತ್ತೊಂದು ಕೆಟ್ಟದ್ದು ಒಳ್ಳೆಯದು ಎಲ್ಲವನ್ನ ಯೋಚನೆ ಮಾಡ್ತಿರ್ತೀವಿ. ಸಾಂಸಾರಿಕ ಜೀವನ ಜಂಜಾಟ, ಗಂಡ ಹೆಂಡತಿ ಮಕ್ಕಳನ್ನಲ್ಲಿ ವಿರಸ, ಮಕ್ಕಳು ಆಗೋ ಥರ ಇದ್ದು ಓದ್ತಾ ಇಲ್ಲ ನನ್ನ ಮಗ, ನನ್ನ ಆ ಪ್ರಾಪರ್ಟೀಸ್ ಲಾಸ್ ಆಯಿತು, ಹಾಗೆ ವಿಶೇಷವಾಗಿ ನಾನು ಬಿಸ್ನೆಸ್ ಲಾಸ್ ಆಗ್ತಿದೆ, ನನ್ನ ಮಗ ಓದ್ತಾ ಇಲ್ಲ ಗುರುಗಳೇ, whatever it may be, ಒಂದಲ್ಲ ಒಂದು ಸಮಸ್ಯೆಗಳನ್ನು ನಾವು ಫೇಸ್ ಮಾಡ್ತಲೇ ಇರ್ತೀವಿ, ದಿನ ಚಿಂತನೆಗಳು ತುಂಬ್ತಾ ಇರ್ತೀವಿ. ಆ ಚಿಂತನೆಗಳಿಂದ ಮೈಂಡ್ ರೆಸ್ಟಿಗೋಸ್ಕರ ಈ ಒಂದು ಮಾಸ ಭಾಳ ವಿಶೇಷವಾಗಿರ್ತಕ್ಕಂಥದ್ದು ಇರುತ್ತೆ. ಹಾಗಾಗಿ ಧನುರ್ಮಾಸಕ್ಕೆ ಹೆಚ್ಚಿನ ಪ್ರಾಧಾನ್ಯತೆಯನ್ನು ಕೊಟ್ಟರು. ಬೆಳಗ್ಗೆ ಬೆಳಗ್ಗೆನೇ ಎದ್ದೇಳ್ತೀವಿ ನಾವು, ಪೂಜಾ ಕೈಂಕರ್ಯ ಮಾಡೋರಿಗೆ ಆ ರೂಢಿ ಇದ್ದೇ ಇರುತ್ತೆ, ಫ್ರೆಶ್ ಆಗಿರ್ತಕ್ಕಂಥ ವಾತಾವರಣ ಇರ್ತದೆ, ಆ ಕಾಸ್ಮಿಕ್ಸ್ ಎನರ್ಜಿ ಕೂಡ ಇರ್ತದೆ. ನಾವು ಯಾವಾಗ ದೈವತಾರಾಧನೆಯನ್ನು ಮಾಡ್ತೀವೋ ಆವಾಗ ನಮ್ಮ ಮನಸ್ಸು ಬಾಡಿ ಸದೃಢವಾಗ್ತದೆ, ಪಾಸಿಟಿವ್ಸ್ ಎನರ್ಜಿ ಜಾಸ್ತಿ ಆಗುತ್ತೆ. ನೋಡಿ, ನಿಮಗೆ ಸರಳವಾಗಿ ವಿಧಾನಗಳನ್ನು ತಿಳಿಸ್ತಕ್ಕಂಥದ್ದು, ಕಾಮಾಗಿದ್ದಾಗ ನಿಮ್ಮ ಬ್ಲಡ್ ಬ್ಲಡ್ಡನ್ನು ಬ್ಲಡ್ ಶುಗರನ್ನು, ಸಿಟ್ಟನ್ನು ಮತ್ತೊಂದು ಟೆಸ್ಟ್ ಮಾಡಿಸಿ. ಅದೇ ಕೋಪಗೊಂಡಾಗ ನೀವು ಟೆಸ್ಟ್ ಮಾಡಿಸ್ಕೊಳ್ಳಿ, ಯಾವ ವ್ಯತ್ಯಾಸಗಳು ಬರುತ್ತೆ ಅನ್ನೋದು ಡಿಫ್ರೆನ್ಸ್ ನೋಡ್ಕೊಳ್ಳಿ, ಗೊತ್ತಾಗ್ತದೆ. ಆ ಬಿ ಪಿ ಆದರೂ ಅಷ್ಟೇ, ಕಾಮಾಗಿರ್ತಕ್ಕಂಥ ಬಿ ಪಿ ಭಾಳ ವಿಶೇಷವಾಗಿ ನಿಮ್ಮ ಹೃದಯ ಒಂದು ಅಭಿವೃದ್ಧಿ ಅಂದರೆ ಭಾಳ ಸಂತೋಷದಾಯಕವಾಗಿರ್ತಕ್ಕಂಥ ವಾತಾವರಣ ಕೊಡುತ್ತೆ. ಅದಕ್ಕೆ ಕೋಪಕ್ಕೆ ಕೈ ಕೊಟ್ಟರೆ, ಕೋಪ is the fire, ಸುಡುತ್ತೆ. ಹಾಗಾಗಿ ಅದಕ್ಕೆ ಜಾಸ್ತಿ ಪ್ರಾಧಾನ್ಯತೆಯನ್ನು ಕೊಡ್ತಕ್ಕಂಥದ್ದು ನಿಷಿದ್ಧ. ಈ ಧನುರ್ಮಾಸದಿಂದ ಯಾವ ಒಂದು ವೈಯಕ್ತಿಕ ಜಾತಕವನ್ನು ನೋಡಿದಾಗ ಯಾರಿಗೆ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯ, ಸೂರ್ಯನ ಬದಲಾವಣೆಯಿಂದ ಯಾಗೆ ರಾಜಯೋಗದ ಕಾಲ, ಯಾರಿಗೆ ವಿಶೇಷವಾಗಿರ್ತಕ್ಕಂಥ ಒಂದು ಹೆಸರು ಕೀರ್ತಿ ಪ್ರತಿಷ್ಠೆ ಸಿಗ್ತಕ್ಕಂಥದ್ದಿರುತ್ತೆ. ಸೂರ್ಯನೇ ಬಲ ಇಲ್ಲ ಅಂತೀರ ಗುರುಗಳೇ, ಹೇಗೆ? ಬಲ ಇಲ್ದಿದ್ದು ಸಹಿತವಾಗಿ ಕೆಲವೊಂದು ರಾಶಿಗಳು, ನಕ್ಷತ್ರಗಳು, ಕೆಲವೊಂದು ರಾಶಿ ಲಗ್ನದವ್ರಿಗೆ ಖಂಡಿತವಾಗಿ ಒಂದು ರೀತಿಯಾಗಿ ಬಲ ಸಿಗ್ತಕ್ಕಂಥದ್ದಿರುತ್ತೆ. ಆರೋಗ್ಯದಲ್ಲಾಗಿರ್ಬೋದು, ಪಂಚಮ ಸ್ಥಾನ, ಪಂಚಮ ಸ್ಥಾನ ಅಂದ್ರೆ ನೋಡಿ ಭಾಳ ವಿಶೇಷವಾಗಿ ನಾವು ಪ್ರೀತಿಯ ಸ್ಥಾನ, ರಾಜನ ಸ್ಥಾನ, ಹಾಗೆ ಪ್ರೀತಿ, ಹಾಗೆ ಒಂದು ಕ್ರಿಯೇಟಿವ್ ಸ್ಥಾನ, ಇವೆಲ್ಲ ನೋಡಿದ್ವಿ. ಈ ಪಂಚಮ ಸ್ಥಾನ ಬಹಳ ಮುಖ್ಯ, ಆರೋಗ್ಯ ಸ್ಥಾನ ಅಂತ ಕೂಡ ನೋಡಿದ್ವಿ, ಪೂರ್ವ ಪುಣ್ಯ ಸ್ಥಾನ ಅಂತ ಕೂಡ ನೋಡಿದ್ವಿ. ಪೂರ್ವ ಪುಣ್ಯದಿಂದ ಏನು ತಗೊಂಬಂದಿದ್ಯಾ, ಆರೋಗ್ಯದಲ್ಲಿ ಏನು ತಗೊಂಬಂದಿದ್ಯಾ, ಒಳ್ಳೆಯದನ್ನು ಏನು ತಗೊಂಬಂದಿದ್ಯಾ. ಪಂಚಮ ಸ್ಥಾನ ಅತ್ಯಂತ ಪವಿತ್ರವಾಗಿರ್ತಕ್ಕಂಥ ಸ್ಥಾನ. ಈ ಸ್ಥಾನದ ಅಧಿಪತಿ ಧನುರಾಶಿ ಪಾದಾರ್ಪಣೆಯನ್ನು ಮಾಡೋದ್ರಿಂದ ವೈಯಕ್ತಿಕ ಜಾತಕಗಳನ್ನು ನಾವು ನೋಡ್ಕೊಂಬರೋಣ. ಮೊದಲು ಮೇಷರಾಶಿ ಮೇಷಲಗ್ನದವ್ರಿಗೆ ನೋಡೋಣ. ಮೇಷರಾಶಿ ಮೇಷಲಗ್ನದವ್ರಿಗೆ ಪಂಚಮಾಧಿಪತಿ ನವಮ ಸ್ಥಾನದಲ್ಲಿ ಯಾನೇ ಕಷ್ಟ ಸಂಕಷ್ಟಗಳಿರಲಿ, ರಾಹುವಿನ ಸಮಸ್ಯೆ ಇರಲಿ, ಅಥವಾ ಗುರು ರೆಟ್ರೋಗ್ರೇಡ್ ಆಗಿದೆ, ಧನಸ್ಥಾನದಲ್ಲಿರ್ತಕ್ಕಂಥ ಗುರು, ಯಾವುದೇ ಒಂದು ವಿಚಾರದಲ್ಲಿ ನಿಮ್ಮ ಜಾತಕದಲ್ಲಿ ಸೂರ್ಯದಶ ಸೂರ್ಯಭುಕ್ತಿ ನಡೀತಾ ಇದೆಯಾ, ವಿಶೇಷವಾಗಿರ್ತಕ್ಕಂಥ ಫಲಲಭ್ಯ ಆಗುತ್ತೆ. ಒಂಬತ್ತರ ಸ್ಥಾನ ನಿಮಗೆ ದೈವಿಕವಾಗಿರ್ತಕ್ಕಂಥ ಸ್ಥಾನ, ಭಾಗ್ಯಸ್ಥಾನ. ಭಾಗ್ಯಸ್ಥಾನದ ಅಧಿ ಅದೇ ಸ್ಥಾನದಲ್ಲಿ ಕೂ ಕೂತಿದ್ದಾನೆ. ಇದ್ದಕ್ಕಿದ್ದ ಹಾಗೆ ಧನಾಗಮ ಬರ್ಬೋದು, ಇದ್ದಕ್ಕಿದ್ದ ಹಾಗೆ ನಿಮಗೆ ಶುಭ ಆಗ್ತಕ್ಕಂಥದ್ದಿರ್ಬೋದು, ಯಾವುದಾದ್ರೂ ಒಂದು ಸಹಾಯ ಹಸ್ತ ಅಭಿವೃದ್ಧಿ ಆಗ್ತಕ್ಕಂಥದ್ದು ಇರ್ಬೋದು, ಎಷ್ಟೇ ಒಂದು ಅಭಿವೃದ್ಧಿ ಕಾರ್ಯಗಳು ಆಗ್ತಕ್ಕಂಥದ್ದು ಇರ್ಬೋದು. ಆದರೆ ಒಂದು ವಿಚಾರ ತಿಳ್ಕೊಳ್ಳಿ, ನವಮ ಸ್ಥಾನ ತಂದೆಯೊಟ್ಟಿಗೆ ಸ್ವಲ್ಪ ಸಮಸ್ಯೆಯನ್ನು ತರ್ತಕ್ಕಂಥದ್ದಿರುತ್ತೆ. ಆ ವಿಚಾರವಾಗಿ ಜಾಗರೂಕತೆ. ಬಲ ಇಲ್ಲ, ಬಲ ಇಲ್ಲ ಅಂದರೆ ಶಿವನನ್ನ ಆರಾಧನೆ ಮಾಡು ಅಂತ ಹೇಳುತ್ತೆ. ಶಿವನನ್ನ ಆರಾಧನೆ ತಾವು ಮಾಡಿದ್ದೀರೋ ಮ್ಯಾಕ್ಸಿಮಮ್ ನಿಮ್ಮ ಬಲ ಜಾಸ್ತಿ ಆಗುತ್ತೆ. ಈ ಒಂದು ಮಾಸದಲ್ಲಿ ಸಾಧ್ಯವಾದಷ್ಟು ಮೇಷರಾಶಿಯಲ್ಲಿ ಮೇಷಲಗ್ನದಲ್ಲಿರ್ತಕ್ಕಂಥವ್ರು ಅರಿಶಿಣದ ಕೊಂಬನ್ನು ತೆಗೆದು ಹಣೆಯಲ್ಲಿಟ್ಕೊಳ್ಳಿ, ಅಥವಾ ಪಂಚಮುಖಿ ರುದ್ರಾಕ್ಷಿಯನ್ನು ಹಾಕ್ಕೊಳ್ಳಿ, ಶಿವನ ಸ್ತೋತ್ರಗಳನ್ನು ಪಠನೆ ಮಾಡಿ. ನಿಜವಾಗ್ಲೂ ನಿಮಗೆ ಬ್ಯೂಟಿಫುಲ್ ಆಗಿ ನಿಮ್ಮ ಕೆಲಸ ಕಾರ್ಯಗಳು ಆಗ್ತಕ್ಕಂಥದ್ದಿರುತ್ತೆ. ಯಾವುದೇ ಒಂದು ಸಮಸ್ಯೆಗಳಿಂದ ದೂರ ಆಗ್ತಕ್ಕಂಥದ್ದು ನಾವು ನೋಡ್ಬೋದು. ಆರೋಗ್ಯದಲ್ಲಿ ವಿಶೇಷವಾಗಿರ್ತಕ್ಕಂಥ ಚೈತನ್ಯ ನಿಮ್ಮದಾಗುತ್ತೆ. ವೃಷಭ ರಾಶಿ ವೃಷಭ ಲಗ್ನಕ್ಕೆ ನಿಮ್ಮ ದಶಾಭುಕ್ತಿಗಳಲ್ಲಿ ಸೂರ್ಯ ಇದೆ ಅಂದರೆ ಬಹಳ ವಿಶೇಷ ಫಲಲಭ್ಯ. ಚತುರ್ಥಾಧಿಪತಿ ಆಗಿರ್ತಕ್ಕಂಥದ್ದು ಅಷ್ಟಮ ಸ್ಥಾನಕ್ಕೆ ಪದಾರ್ಪಣೆಯನ್ನು ಮಾಡ್ತಾರೆ. ಇದು ನಿಮಗೆ ಒಂದು ರೀತಿಯಾಗಿ ಹಿನ್ನಡೆಯನ್ನು ತರ್ತಕ್ಕಂಥ ಒಂದು ಮಾಸ. ಅದರಲ್ಲೂ ವಿಶೇಷವಾಗಿ ಸೂರ್ಯಭುಕ್ತಿ ಇದೆಯಾ, ಸ್ವಲ್ಪ ಮನಸ್ತಾಪಗಳು ಮನೆಯಲ್ಲಿ ಬರಬಹುದು, ಹಣಕಾಸಿನಲ್ಲಿ ಸಮಸ್ಯೆ ಬರಬಹುದು, ಅಥವಾ ವಾಹನದಿಂದ ಸಮಸ್ಯೆ ಬರಬಹುದು, ತಂದೆಯ ಆಸ್ತಿಯಿಂದ ಸಮಸ್ಯೆ ಬರಬಹುದು. ಯಾವ ಫಲ ಅಷ್ಟಮ ಸ್ಥಾನದಲ್ಲಿರ್ತಕ್ಕಂಥ ಸೂರ್ಯ ಒಂದಲ್ಲ ಒಂದು ಸಮಸ್ಯೆಯನ್ನು ತರಬಹುದು, ಅಥವಾ ದೀರ್ಘಕಾಲವಾಗಿರ್ತಕ್ಕಂಥ ಆರೋಗ್ಯದಲ್ಲಿ ಸಮಸ್ಯೆಯನ್ನು ತರೋದ್ರಿಂದ ಚೂರು ನೀವು ಸೂರ್ಯನ ಶಾಂತಿ ಅಥವಾ ಸೋಮವಾರಗಳೊಂದು ಅಥವಾ ಭಾನುವಾರಗಳೊಂದು ತಾವು ಶಿವನ ದೇವಸ್ಥಾನವನ್ನು ಭೇಟಿ ಮಾಡಿ ಗೋಧಿಯ ಪಾಯಸವನ್ನು ಹಂಚತಕ್ಕಂಥದ್ದು ಅಷ್ಟೇ ಮುಖ್ಯ ಆಗ್ತದೆ. ಇದರಿಂದ ನಿಮಗೆ ಸಂಕಷ್ಟಗಳು ದೂರ ಆಗ್ತದೆ. ಶಿವನ ಸ್ತೋತ್ರಗಳು ಬಹಳ ಮುಖ್ಯ. ನೀವು ಗ ಗಂಧವನ್ನು ಪ್ರತಿ ದಿವಸ ಈ ಒಂದು ಮಾಸದಲ್ಲಿ ಇಟ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ ಆಗುತ್ತೆ ಸ್ನೇಹಿತರೆ. ದುಡುಕಿ ನಿರ್ಧಾರಗಳನ್ನು ತಗೊಳ್ಳೋದು ಬೇಡ. ಆದರೆ ಒಂದು ವಿಚೆ, ಒಂದು ಕೆಟ್ಟದ್ದಿದ್ರೆ ಒಂದು ಒಳ್ಳೇದಿರುತ್ತೆ ನೋಡಿ. ಆಸ್ತಿ ಖರೀದಿ ಯೋಗ ಅಂತ ನೋಡಿ.
ಈ ಆಸ್ತಿ ಖರೀದಿ ಯೋಗ ಬರ್ತಕ್ಕಂಥದ್ದು ಈ ಒಂದು ಮಾಸ ನಿಮಗೆ ಲಭ್ಯ ಆಗ್ತಕ್ಕಂಥದ್ದು ಇರುತ್ತೆ. ಹಾಗೆ ಮಿಥುನ ರಾಶಿ ಮಿಥುನ ಲಗ್ನಕ್ಕೆ ಹೋಗೋಣ. ಮಿಥುನ ರಾಶಿ ಮಿಥುನ ಲಗ್ನಕ್ಕೆ ತೃತೀಯಾಧಿಪತಿ ಸಪ್ತಮ ಸ್ಥಾನ ಅಂತ ನೋಡಿದ್ವಿ. ಈ ತೃತೀಯಾಧಿಪತಿ ಎಷ್ಟೇ ಪ್ರಯತ್ನವನ್ನು ಪಟ್ಟರೂ, ಸಂಧಾನಕ್ಕೆ ಪ್ರಯತ್ನ ಪಟ್ಟರೂ, ನಿಮ್ಮ ಸಂಗಾತಿಯೊಟ್ಟಿಗೆ ಸಂಧಾನಕ್ಕೆ ಪ್ರಯತ್ನ ಪಟ್ಟು ನೀವು ಮನಸ್ಸು ಕೊಡೋದಿಲ್ಲ. ಅಥವಾ ಮದುವೆ ಮಾತುಕತೆ ವಿಚಾರದಲ್ಲಿ ಒಂದೇನ ಹತ್ರ ಬಂತು ಅನ್ನಂಗಾಗ್ತದೆ, ಅಲ್ಲಿ ಕೂಡ ಒಂದು ಸ್ವಲ್ಪ ವಿಳಂಬತೆಯನ್ನು ತೋರಿಸುತ್ತೆ. ವ್ಯಾಪಾರ ವಹಿವಾಟುಗಳು ಕಮಿಷನ್ ಆಧಾರಿತ ವ್ಯಕ್ತಿಗೆ ಪ್ರಯಾಸದಾಯಕವಾಗಿರ್ತಕ್ಕಂಥ ಪ್ರಕ್ರಿಯೆ ಬರ್ತದೆ. ಯಾವುದೇ ಒಂದು ಸಂಧಾನ ಅಥವಾ ಯಾವುದೇ ಒಂದು ವಹಿವಾಟುಗಳು ಚೂರು ಅಭಿವೃದ್ಧಿ ಆಗ್ತಕ್ಕಂಥದ್ದು ಇರುತ್ತೆ. ಆದರೆ ನೋಡಿ, ಸಪ್ತಮ ಸ್ಥಾನ ನೀವು ಅಷ್ಟು ಸುಲಭವಾಗಿ ನಾವು ಅನಲೈಸ್ ಮಾಡಲಿಕ್ಕಾಗೋದಿಲ್ಲ. ಸಪ್ತಮ ಸ್ಥಾನ ಸ್ವಲ್ಪ ಮಟ್ಟಿಗೆ ಅವಮಾನಗಳನ್ನು ಎದುರಿಸ್ತಕ್ಕಂಥದ್ದಿರುತ್ತೆ. ಸಾರ್ವಜನಿಕರಾಗಿರ್ಬೋದು, ತೃತೀಯ ಸ್ಥಾನ, ಅಥವಾ ನಿಮ್ಮ ನೆರೆಹೊರೆಯವರಾಗಿರ್ಬೋದು, ಅಥವಾ ನಿಮ್ಮ ತಂದೆಯ ಸಮಾನರಾಗಿರ್ತಕ್ಕಂಥವ್ರು ಹಿರಿಯರಾಗಿರ್ಬೋದು, ಚಿಕ್ಕಪ್ಪರು ಆಗಿರ್ಬೋದು, ದೊಡ್ಡಪ್ಪರಾಗಿರ್ಬೋದು. ಇವೆಲ್ಲ ವಿಚಾರದಲ್ಲಿ ಸ್ವಲ್ಪ ಜಾಗರೂಕತೆ ವಹಿಸ್ಕೊಳ್ತಕ್ಕಂಥದ್ದು ಮುಖ್ಯ. ಮಿಥುನ ರಾಶಿ ಮಿಥುನ ಲಗ್ನದಲ್ಲಿರ್ತಕ್ಕಂಥವ್ರು ಸರ್ವೇ ಸಾಮಾನ್ಯವಾಗಿ ತ್ರಯಂಬಕ ಮಂತ್ರವನ್ನು ಈ ಒಂದು ಮಾಸದಲ್ಲಿ ಚಾಂಟ್ ಮಾಡ್ತಕ್ಕಂಥದ್ದು ಒಳ್ಳೆಯದು. ಸಪ್ತಮ ಸ್ಥಾನ ನೀವು ಆ ನೋಡಿ ಅಲ್ಲಿ ಆಯುಷ್ ಕಡಿಮೆ, ಆಯುಷ್ ಸ್ಥಾನ ಅಂತ ನೋಡಿ, ಸಪ್ತಮ ಆಯುಷ್ ವ್ಯಯಭಾವ ಸಪ್ತಮ ಸ್ಥಾನ. ಹಾಗಾಗಿ ಚೂರು ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ವಿಶೇಷವಾಗಿ ವಿದ್ಯಾರ್ಥಿಗಳಿಗೆ ಖಂಡಿತವಾಗಿ ಒಳ್ಳೆಯ ಫಲಲಭ್ಯ ಆಗಿರ್ತಕ್ಕಂಥದ್ದು ಈ ಒಂದು ಹಸದಲ್ಲಿ ತೋರಿಸ್ತಾ ಇದೆ. ಸೂರ್ಯನ ಬದಲಾವಣೆ ಒಂದು ರೀತಿಯಾಗಿ ಕೇಂದ್ರ ಸ್ಥಾನ ಆಗಿರೋದ್ರಿಂದ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯ ಆಗುತ್ತೆ. ತ್ರಯಂಬಕ ಮಂತ್ರ, ಓಂ ತ್ರಯಂಬಕಂ ಯಜಾಮಹೇ ಸುಗಂಧಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾತ್ ಮೃತ್ಯೋಂ ರಕ್ಷಿ ಯಮಾಮೃತಾತ್. ಈ ಮಂತ್ರಗಳು ಖಂಡಿತವಾಗಿ ನಿಮಗೆ ಶುಭ ಫಲವನ್ನು ತರ್ತಕ್ಕಂಥದ್ದು ಇರುತ್ತೆ. ಹಾಗೆ ಕಟಕ ರಾಶಿ ಕಟಕ ಲಗ್ನಕ್ಕೆ ನಾವು ನೋಡೋದಾದರೆ ಎರಡರಾಧಿಪತಿ ಆಗಿರ್ತಕ್ಕಂಥ ಆರರ ಸ್ಥಾನದಲ್ಲಿ ಹೋಗಿದೆ. ಹಣದ ಅಡಚಣೆಗಳು ಬರಬಹುದು, ಸಾಲಗಾರರ ಕಿರಿಕಿರಿ ಬರಬಹುದು, ಅಥವಾ ಕೆಲಸದಲ್ಲಿ ಒಂದು ರೀತಿಯಾಗಿ ಮನಸ್ಥಿತಿ ಕಡಿಮೆ ಆಗ್ಬೋದು, ಸೋಂಬೇರಿತನ ಕಾಡಬಹುದು. ಆದರೂ ಸಹಿತವಾಗಿ ಆರರ ಸ್ಥಾನ, ಈ ಆರರ ಸ್ಥಾನ ಬುದ್ಧಿಸ್ಥಾನ ಅಂತ ನೋಡಿದ್ವಿ. ಈ ಆರರ ಸ್ಥಾನ ಕೆಲಸದ ಸ್ಥಾನ ಅಂತ ನೋಡಿದ್ವಿ. ವಿಶೇಷವಾಗಿ ಎಫರ್ಟನ್ನು ಹಾಕಬೇಕಾಗ್ತದಷ್ಟೆ. ತಂದೆಯೊಟ್ಟಿಗಿನ ಮನಸ್ತಾಪಗಳು ಬೇಡ ಇಲ್ಲಿ ಕಟಕ ರಾಶಿಯವ್ರಿಗೆ. ಭಿನ್ನಾಭಿಪ್ರಾಯಗಳು ಬರುತ್ತೆ. ಹಣಕಾಸಿನ ವಿಚಾರದಲ್ಲಿ ಭಿನ್ನಾಭಿಪ್ರಾಯಗಳು ತಂದೆ ಮಕ್ಕಳಲ್ಲಿ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಕಟಕ ರಾಶಿಯವರಿಗೂ ಈ ಒಂದು ವಿಧಾನವನ್ನು ತಾವು ಅನುಸರಣೆ ಮಾಡ್ತಕ್ಕಂಥದ್ದು ಅಷ್ಟೇ ಮುಖ್ಯ ಆಗುತ್ತೆ. ಸ್ವಲ್ಪ ಮಟ್ಟಿಗೆ ನಷ್ಟದ ಸ್ಥಾನವನ್ನು ವೀಕ್ಷಣೆ ಮಾಡೋದ್ರಿಂದ ನಷ್ಟ, ಆರೋಗ್ಯದಲ್ಲಿ ಸಮಸ್ಯೆ ಬರಬಹುದು. ಕಟಕ ರಾಶಿಯವರಿಗೆ ಚೂರು ಎಚ್ಚರಿಕೆ.
ಖಂಡಿತವಾಗಿ ಆರೋಗ್ಯ ಸಾಲದಲ್ಲಿ ಕಿರಿಕಿರಿ ಆಗ್ತಕ್ಕಂಥದ್ದು ಇರೋದ್ರಿಂದ, ವಿಪರೀತ ಖರ್ಚುಗಳ ಪ್ರಮಾಣ ಜಾಸ್ತಿ ಆಗ್ತಕ್ಕಂಥದ್ದು ಇರೋದ್ರಿಂದ ಈ ಕಟಕ ರಾಶಿಯವರು ಸೋರು ಎಚ್ಚರಿಕೆಯನ್ನು ವಹಿಸ್ಕೋಬೇಕು. ತಾವು ಸಹಿತವಾಗಿ ಈ ಒಂದು ಮಾಸ ಸಾಧ್ಯವಾದರೆ ದಿನ ಬಿಟ್ಟು ದಿನ ಬಿಟ್ಟು ದಿನ ಸಾಧ್ಯವಾದರೆ ಹಸುಗಳಿಗೆ ಚಪಾತಿಯನ್ನು ಪ್ರಧಾನವಾಗಿ ದಾನ ಕೊಡಿ. ಶಿವನ ಅಷ್ಟೋತ್ತರಗಳನ್ನು, ಶಿವನ ಮಂತ್ರಗಳನ್ನು ಹೇಳ್ತಕ್ಕಂಥದ್ದು ಭಾಳ ಮುಖ್ಯ. ಈ ಒಂದು ಮಾಸದಲ್ಲಿ ಕಟಕ ರಾಶಿಯಲ್ಲಿರ್ತಕ್ಕಂಥವ್ರು ಸಾಧ್ಯವಾದರೆ ಶಿವನಿಗೆ ಒಂದು ರುದ್ರಾಭಿಷೇಕವನ್ನು ಮಾಡಿ ಅನ್ನ ಸಂತರ್ಪಣೆಯನ್ನು ಮಾಡ್ತಕ್ಕಂಥ ಕೆಲಸ ಮಾಡಿ, ಒಳ್ಳೆಯದಾಗುತ್ತೆ. ಸಿಂಹರಾಶಿ ಸಿಂಹಲಗ್ನ ಅಂತ ನೋಡ್ತೀವಿ. ಈ ಸಿಂಹರಾಶಿ ಸಿಂಹಲಗ್ನಕ್ಕೆ ರಾಶಿ ಅಧಿಪತಿ ಪಂಚಮ ಸ್ಥಾನಕ್ಕೆ ಹೋಗ್ತಾ ಇದ್ದಾನೆ, ಆರೋಗ್ಯ ವೃದ್ಧಿ. ಆದರೆ ಹಣಕಾಸಿನಲ್ಲಿ ಸಮಸ್ಯೆ ಬರಬಹುದು, ಬಟ್ ಕ್ರಿಯೇಟಿವ್ ಸ್ಥಾನ ಅಂತ ನೋಡ್ತೀವಿ. ಸಿಂಹರಾಶಿಯಲ್ಲಿರ್ತಕ್ಕಂಥ ಸೂರ್ಯ ಬದಲಾವಣೆಯಿಂದ ಈ ಧನುರಾಶಿಯವರು ಧನುರಾಶಿಯಲ್ಲಿರ್ತಕ್ಕಂಥದ್ದು ಸೂರ್ಯನ ಒಂದು ಪಥ ಬಹಳ ವಿಶೇಷವಾಗಿ ಇವರಿಗೆ ಆರೋಗ್ಯದಲ್ಲಿ ಅಭಿವೃದ್ಧಿಯನ್ನು ಕೊಡುತ್ತೆ. ಜೊತೆಗೆ ಒಂದು ವಿಶೇಷ, ಈ ಒಂದು ಮಾಸದಲ್ಲಿ ನೀವು ಬುದ್ಧಿಯನ್ನು ಖರ್ಚು ಮಾಡಿ ಮಾತ್ರ ಕೆಲಸವನ್ನು ಮಾಡಿ. ಟ್ರೇಡಿಂಗಲ್ಲಿರ್ತಕ್ಕಂಥವ್ರಿಗೆ ಒಂದು ಫಿಫ್ಟಿ ಫಿಫ್ಟಿ ಪರ್ಸೆಂಟೇಜ್ ಆಫ್ ಫಲ ಲಭ್ಯ ಆಗ್ತಕ್ಕಂಥದ್ದು ಇರುತ್ತೆ. ಜೊತೆಗೆ ಈ ಪ್ರೀತಿಯ ಭಾವದಲ್ಲಿರ್ತಕ್ಕಂಥವ್ರಿಗೆ ಒಂದು ರೀತಿಯಾಗಿ ಅಭಿವೃದ್ಧಿ ಆಗ್ತಕ್ಕಂಥದ್ದು ನಾವು ನೋಡಿದ್ವಿ. ದುಡುಕಿನ ನಿರ್ಧಾರಗಳು ಬೇಡ, ಅಹಂ ಜಾಸ್ತಿ ಇರ್ತಕ್ಕಂಥ ಒಂದು ಮಾಸ ಆಗ್ತದೆ. ಈ ಒಂದು ಅದರ ಸೂರ್ಯನ ಬದಲಾವಣೆ ಸಿಂಹರಾಶಿಯವ್ರಿಗೆ ಖಂಡಿತ ಚೈತನ್ಯ, ಹಾಗೆ ಸಾಲ, ಜೊತೆಗೆ ಆರೋಗ್ಯ, ಇವೆರಡು ಈ ಮೂರರಲ್ಲಿ ಒಂದು ರೀತಿಯಾಗಿ ಫಲಾನುಫಲಗಳು ಲಭ್ಯ ಆಗುತ್ತೆ. ಬಟ್ ವಿತೌಟ್ ಇನ್ವೆಸ್ಟ್ಮೆಂಟ್ ಮಾಡ್ತಕ್ಕಂಥ ಕೆಲಸಗಳು ಅತ್ಯಂತ ಶುಭ ಫಲವನ್ನು ಸಿಂಹರಾಶಿಯವ್ರಿಗೆ ಕೊಡುತ್ತೆ. ಜೊತೆಗೆ ಪಂಚಮ ಸ್ಥಾನ ಆಗಿರೋದ್ರಿಂದ ಆರೋಗ್ಯದಲ್ಲಿ ಅತ್ಯಂತ ಲಾಭವನ್ನು ಕೊಡ್ತಕ್ಕಂಥದ್ದು ಇರುತ್ತೆ. ಆಧ್ಯಾತ್ಮಿಕವಾಗಿದ್ದಷ್ಟು ಸಹಿತವಾಗಿ ಸಿಂಹರಾಶಿಯವರಿಗೆ ಉತ್ಕೃಷ್ಟವಾಗಿರ್ತಕ್ಕಂಥ ಫಲಲಭ್ಯ. ಕನ್ಯಾ ರಾಶಿ ಕನ್ಯಾ ಲಗ್ನದಕ್ಕೆ ನೋಡೋಣ. ಹನ್ನೆರಡರ ಅಧಿಪತಿ ಚತುರ್ಥ ಭಾವಕ್ಕೆ ಹೋಗಿದ್ದಾನೆ. ಮನೆಯ ವಿಚಾರದಲ್ಲಿ ನಷ್ಟ ನಷ್ಟವನ್ನು ಅನುಭವಿಸ್ಬೇಕಾಗ್ತದೆ. ವಿದ್ಯಾರ್ಥಿಗಳಿಗೆ ಶುಭ ಫಲ ಇರ್ತಕ್ಕಂಥದ್ದಿರುತ್ತೆ. ಜೊತೆಗೆ ಖರ್ಚುಗಳು ಇದ್ದಕ್ಕಿದ್ದಾಗೆ ಮನೆಯ ವಿಚಾರಕ್ಕೆ ಬರ್ತಕ್ಕಂಥದ್ದಿರುತ್ತೆ. ಜೊತೆಗೆ ಒಂದು ವಿಶೇಷತೆ, ಈ ಒಂದು ಕನ್ಯಾ ರಾಶಿ ಕನ್ಯಾ ಲಗ್ನದವ್ರಿಗೆ ವಿದ್ಯಾರ್ಥಿಗಳಿಗೆ ಅತ್ಯಂತ ಶುಭ ಫಲವನ್ನು ತರುತ್ತೆ. ಒಂದು ಸಿಂಹಾಸನದ ಯೋಗವನ್ನು ಕೊಡ್ತಕ್ಕಂಥದ್ದಿರುತ್ತೆ. ನಿಮ್ಮ ಪೊಟೆನ್ಷಿಯಲನ್ನು ಜಾಸ್ತಿ ಮಾಡುತ್ತೆ. ಮನೆಯಲ್ಲಿ ನಿಮ್ಮ ರೆಕಗ್ನೈಸೇಷನ್ ಜಾಸ್ತಿ ಮಾಡುತ್ತೆ. ಕನ್ಯಾ ರಾಶಿ ಕನ್ಯಾ ಲಗ್ನದವ್ರಿಗೆ ಚತುರ್ಥ ಭಾವ ಮನೆಯ ಸ್ಥಾನ ಅಂತ ನೋಡಿದ್ವಿ. ಈ ಮನೆಯ ಸ್ಥಾನದಲ್ಲಿ ಬಹಳ ವಿಶೇಷವಾಗಿರ್ತಕ್ಕಂಥ ಸೂರ್ಯ ತಮ್ಮ ಮನೆಗೆ ಹೆಚ್ಚು ಒಲವನ್ನು ತಂದುಕೊಡ್ತಕ್ಕಂಥದ್ದಿರುತ್ತೆ. ಸುಖಾಸೀನವ ಸುಖಾಸೀನ ಅಂತ ಕರೆದ್ವಿ. ಸ್ವಲ್ಪ ಮಟ್ಟಿಗೆ ಸುಖವನ್ನು ಅನುಭವಿಸ್ತಕ್ಕಂಥದ್ದು ಕೂಡ ನೋಡ್ಬೋದು. ಯಾರ್ಯಾರು ಕನ್ಯಾ ರಾಶಿ ಕನ್ಯಾ ಲಗ್ನದಲ್ಲಿದ್ದಿರೋ ವಿದ್ಯಾರ್ಥಿಗಳಿಗಂತೂ ಅತ್ಯಂತ ಶುಭ ಫಲ ಇರ್ತಕ್ಕಂಥದ್ದು ಇರುತ್ತೆ. ಮನೆಯ ವಿಚಾರದಲ್ಲಿ ಚಿಂತನೆಗಳನ್ನು ಮಾಡ್ತಕ್ಕಂಥದ್ದು ಈ ಒಂದು ಪ್ರವೇಶ, ಸೂರ್ಯನ ಪ್ರವೇಶ ಬದಲಾವಣೆ ನಿಮಗೆ ತಂದುಕೊಡ್ತಕ್ಕಂಥದ್ದು ಇರುತ್ತೆ. ಅದೇ ರೀತಿಯಾಗಿ ತುಲಾರಾಶಿ ತುಲಾಲಗ್ನದವ್ರಿಗೆ ಖಂಡಿತವಾಗಿ ಕ್ರಿಯೇಟಿವ್ ಫೀಲ್ಡಲ್ಲಿರ್ತಕ್ಕಂಥವ್ರಿಗೆ ನಿಮ್ಮ ಶ್ರಮಕ್ಕೆ ತಕ್ಕ ಪ್ರತಿಫಲವನ್ನು ಕೊಡುತ್ತೆ. ಜೊತೆಗೆ ಕಮಿಷನ್ ಆಧಾರಿತ ವ್ಯಕ್ತಿಗಳಾಗಿದ್ದೀರಾ, ಮ್ಯಾಕ್ಸಿಮಮ್ ಗುಡ್. ಟ್ರಾವೆಲಿಂಗಲ್ಲಿ ಏಜೆನ್ಸಿಲಿದ್ದೀರಾ, ಮ್ಯಾಕ್ಸಿಮಮ್ ಗುಡ್ ತುಲಾರಾಶಿ ತುಲಾ ಲಗ್ನದವ್ರಿಗೆ. ವ್ಯಾಪಾರಸ್ಥ ಕಮಿಷನ್ ಆಧಾರಿತವಾಗಿರ್ತಕ್ಕಂಥ ವ್ಯಕ್ತಿಗಳಿಗೆ ಖಂಡಿತ ವಿಶೇಷ ಲಾಭ ಇರ್ತಕ್ಕಂಥದ್ದು ಇರುತ್ತೆ. ಸ್ವಲ್ಪ ಪ್ರಯತ್ನ ಜಾಸ್ತಿ ಮಾಡಬೇಕು, ಯಾಕೆಂದರೆ ದುಸ್ವಭಾವ ರಾಶಿಯಲ್ಲಿ ಸೂರ್ಯನಿದ್ದಾಗಿದ್ದಾಗ ಬಲ ಇರೋದಿಲ್ಲ. ಲಾಭಾಧಿಪತಿ ಅಂತ ಕೂಡ ನೋಡಿದ್ವಿ. ಆ ಬಲವನ್ನು ವೃದ್ಧಿ ಮಾಡಲಿಕ್ಕೋಸ್ಕರ ಸೂರ್ಯನ ಮಂತ್ರಗಳನ್ನು ಹೇಳಿ. ಓಂ ಗೃಣಿ ಆದಿತ್ಯಾಯ ಸೂರ್ಯಾಯ ಓಂ, ಓಂ ಗೃಣಿ ಆದಿತ್ಯಾಯ ಸೂರ್ಯಾಯ ಓಂ. ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಫಲಲಭ್ಯ ಆಗ್ತಕ್ಕಂಥಿರುತ್ತೆ. ಮೂರರ ಸ್ಥಾನ ಕಷ್ಟ ಸ್ಥಾನ ಅಂತ ನೋಡಿದ್ವಿ. ಕಷ್ಟ ಬಿದ್ದರೆ ಸುಖ ಅಲ್ವಾ? ಹಾಗಾಗಿ ತಾವು ಹೆಚ್ಚು ಶ್ರಮವನ್ನು ಹಾಕ್ದಷ್ಟು ಕೂಡ ಅಭಿವೃದ್ಧಿ ಸಿಗುತ್ತೆ. ಹಾಗೆ ವೃಶ್ಚಿಕ ರಾಶಿ ವೃಶ್ಚಿಕ ಲಗ್ನಕ್ಕೆ ದಶಮಾಧಿಪತಿ ಧನಸ್ಥಾನದಲ್ಲಿದ್ದಾನೆ, ಕುಟುಂಬ ಸ್ಥಾನದಲ್ಲಿದ್ದಾನೆ. ನಿಮ್ಮ ಬ್ಯಾಂಕ್ ಬ್ಯಾಲೆನ್ಸ್ ಆಟೋಮೆಟಿಕ್ಕಾಗಿ ಜಾಸ್ತಿ ಆಗುತ್ತೆ. ಶ್ರಮ, ಯಾಕೆಂದರೆ ದ್ವಿಸ್ವಭಾವ ಆಗಿರೋದ್ರಿಂದ ಒಂದ್ಸತಿ ಫ್ಲಕ್ಚುಯೇಟಿಂಗ್ ಇರುತ್ತೆ, ಒಂಚೂರು ಚೆನ್ನ ಒಂದ್ಸತಿ ಸ ಡೌನ್ ಆಗ್ತಕ್ಕಂಥದ್ದು ಇರುತ್ತೆ. ಬಟ್ ದೀರ್ಘಕಾಲವಾಗಿ ನಿಮಗೆ ಈ ಒಂದು ಬದಲಾವಣೆ ಭಾಳ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯ. ಧನಸ್ಥಾನ, ಕುಟುಂಬ ಸ್ಥಾನಕ್ಕೆ ವಿಶೇಷವಾಗಿರ್ತಕ್ಕಂಥ ಕಾಳಜಿಯನ್ನು ಕೊಡ್ತೀರಾ. ಮನೆಯ ವಿಚಾರದಲ್ಲಿ ತುಂಬ ಮುತುವರ್ಜಿಯನ್ನು ವಹಿಸ್ಕೊಳ್ತಕ್ಕಂಥದ್ದು ಈ ದಿನ ಈ ಒಂದು ಬದಲಾವಣೆ ನಿಮಗೆ ಸಿಗ್ತಕ್ಕಂಥದ್ದಿರುತ್ತೆ. ಸೂರ್ಯ ಮಂತ್ರಗಳನ್ನು, ಸೂರ್ಯ ಆದಿತ್ಯ ಹೃದಯ ಮಂತ್ರಗಳನ್ನು ಪಠನೆ ಮಾಡ್ತಕ್ಕಂಥದ್ರಿಂದ ಇನ್ನಷ್ಟು ಅಭಿವೃದ್ಧಿ ಕಾರ್ಯಗಳಾಗುತ್ತೆ. ಹಾಗೆ ಧನುರಾಶಿ ಧನು ಲಗ್ನಕ್ಕೆ ವಿಚಾರಕ್ಕೆ ಬಂದಾಗ ಒಂಬತ್ತರ ಅಧಿಪತಿ ಭಾಗ್ಯಾಧಿಪತಿ ಲಗ್ನದಲ್ಲಿದ್ದಾನೆ. ನೀವು ಮಾಡ್ತಕ್ಕಂಥ ಕಾರ್ಯಗಳು ಜೆನ್ಯೂನ್ ಆಗಿ ಕೆಲಸ ಮಾಡುತ್ತೆ. ಸರ್ಕಾರಿ ಕೆಲಸದಲ್ಲಿ ಉತ್ಕೃಷ್ಟವಾಗಿರ್ತಕ್ಕಂಥ ಫಲಲಭ್ಯ ಸಾಧ್ಯತೆ ಇರುತ್ತೆ. ಜೊತೆಗೆ ತಂದೆಯೊಟ್ಟು ತಂದೆ ಮಕ್ಕಳ ಜೊತೆ ಮನಸ್ತಾಪಗಳಿದ್ದಾಗಲೂ ಸಹಿತವಾಗಿ ಒಂದಾಗ್ತಕ್ಕಂಥದ್ದಿರುತ್ತೆ. ನಿಮ್ಮ will power boom ಆಗ್ತಕ್ಕಂಥದ್ದಿರುತ್ತೆ. ಸೋಂಬೇರಿತನ ಕಾಡಬಹುದು. ಒಂಬತ್ತರ ಸ್ಥಾನ ಸೋಂಬೇರಿತನ ಸ್ಥಾನ ಅಂತ ನೋಡಿದ್ವಿ. ಈ ಒಂದರಲ್ಲಿರ್ತಕ್ಕಂಥ ಸೂರ್ಯ ವಿಶೇಷವಾಗಿ ನಿಮಗೆ ಆಧ್ಯಾತ್ಮಿಕತೆಯ ಬಲವನ್ನು ತರುತ್ತೆ. ತೀರ್ಥಕ್ಷೇತ್ರಗಳನ್ನು ಭೇಟಿ ಮಾಡ್ತಕ್ಕಂಥದ್ದು ಕೂಡ ನಾವು ನೋಡ್ಬೋದು. ಒಟ್ಟಾರೆಯಾಗಿ ನಿಮ್ಮ ಆರೋಗ್ಯ, ಚೈತನ್ಯ ಭಾಳ ವಿಶೇಷವಾಗಿರ್ತಕ್ಕಂಥ ಫಲಗಳನ್ನು ಸೂರ್ಯ ನಿಮಗೆ ತಂದುಕೊಡ್ತಾನೆ. ಹಾಗೆ ಮಕರ ರಾಶಿ ಮಕರ ಲಗ್ನಕ್ಕೆ ಸ್ವಲ್ಪ ಹಿನ್ನಡೆ ಆಗ್ತಕ್ಕಂಥದ್ದಿರುತ್ತೆ. ಒಂದು ರೀತಿಯಾಗಿ ಎಂಟು ಹನ್ನೆರಡು ವಿಪರೀತ ರಾಜಯೋಗ ಅಂತ ನೋಡಿದ್ವಿ. ಆದರೆ ವಿಪರೀತ ಯಾವುದ್ರಲ್ಲಾದರೂ ಆಗ್ಬೋದು. ರಾಜಯೋಗ ಅಂದರೆ ವಿಪರೀತ ರಾಜಯೋಗ ಅಂದರೆ ಖರ್ಚುಗಳು ಜಾಸ್ತಿ ಆಗ್ಬೋದು. ಆ ಮಾಡ್ತೀನಿ ಬಿಡು ಅಂತಕ್ಕಂಥದ್ದು ಬರ್ಬೋದು. But different of different of opinions ಇರುತ್ತೆ. ಸ್ವಲ್ಪ ಸಿಟ್ಟು ಜಾಸ್ತಿ ಬರುತ್ತೆ, ಆರೋಗ್ಯದಲ್ಲಿ ಸಮಸ್ಯೆ ಬರಬಹುದು. ಎಚ್ಚರ. ನೀವು ಮಸ್ಟ್ ಅಂಡ್ should ಬಡವರಿಗೆ ಚಪಾತಿಯನ್ನು ಕೊಡ್ತಕ್ಕಂಥದ್ದು ಈ ಮಾಸದಲ್ಲಿ ಬಹಳ ಮುಖ್ಯ ಆಗ್ತದೆ. ಮಕರ ರಾಶಿ ಮಕರ ಲಗ್ನಕ್ಕೆ ಒಳ್ಳೆಯದು ಕೆಟ್ಟದ್ದು ಎಕ್ಸ್ಪೆಕ್ಟೇಷನ್ ಮಾಡ್ದ ಮಾಡ್ತಕ್ಕಂಥದ್ದು ಕಷ್ಟ. ಆದಷ್ಟು ಕೂಡ ಸೂರ್ಯನ, ಆದಷ್ಟು ಕೂಡ ಶಿವನನ್ನು, ಶಿವನ ಪ್ರಾರ್ಥನೆಯನ್ನು ಮಾಡ್ತಕ್ಕಂಥದ್ದು, ತ್ರಯಂಬಕ ಮಂತ್ರವನ್ನು ಹೇಳ್ತಕ್ಕಂಥದ್ದು ಅಷ್ಟೇ ಮುಖ್ಯ. ಇಲ್ಲಾಂದರೆ ಸ್ವಲ್ಪ ಸಮಸ್ಯೆದಾಯಕ.
ಕುಂಭರಾಶಿ ಕುಂಭಲಗ್ನಕ್ಕೆ ಹೋಗೋಣ. ಕುಂಭರಾಶಿ ಕುಂಭಲಗ್ನಕ್ಕೆ ಸಪ್ತಮಾಧಿಪತಿ ಏಕಾದಶ ಭಾವದಲ್ಲಿ ವ್ಯಾಪಾರ ವೃದ್ಧಿ ಆಗುತ್ತೆ, ನಿಧಾನ ಆಗ್ಬೋದು, ನೆವರ್ don't worry. ಮಾ ಆದರೆ ಮದುವೆ ಮಾತುಕತೆಗಳು ಸ್ವಲ್ಪ ಮಾತುಕತೆಗಳು ನಡೀತಕ್ಕಂಥದ್ದಿರುತ್ತೆ. ಆದರೆ ಧನುರ್ಮಾಸ ಶೂನ್ಯ ಮಾ ಧನುರ್ಮಾಸ ಅಂತ ಹೇಳಿ ಸ್ವಲ್ಪ ಸ್ಟಾಪ್ ಆಗ್ಬೋದು, ಬಟ್ ಆ ಭಾವ ಅಂತೂ ಬಂದೇ ಬರುತ್ತೆ. ಜೊತೆಗೆ ಸಂಗಾತಿಯೊಟ್ಟಿಗೆ ಸೌಖ್ಯವಾಗಿರ್ತಕ್ಕಂಥ ವಾತಾವರಣವನ್ನು ನೋಡ್ಬೋದು. ಶಿವನ ಪ್ರಾರ್ಥನೆಯಿಂದ ಸಕಲಾಭಿಷ್ಟಗಳು ಕೂಡ ಕುಂಭರಾಶಿ ಕುಂಭಲಗ್ನಕ್ಕೆ ದೊರೆತಕ್ಕಂಥದ್ದಿರುತ್ತೆ. ಖಂಡಿತವಾಗಿ ಶುಭ ಫಲಗಳು ಜಾಸ್ತಿ ಆಗುತ್ತೆ. ಕೊನೆಯದಾಗಿ ಮೀನರಾಶಿ ಮೀನಲಗ್ನಕ್ಕೆ ಆರರ ಅಧಿಪತಿ ಹತ್ತರ ಸ್ಥಾನ, ಸರ್ಕಾರಿ ಕೆಲಸಕ್ಕೆ ಏನಾದರೂ ಪ್ರಯತ್ನ ಮಾಡ್ತಿದ್ದೀರೋ ಖಂಡಿತ ಪ್ರಯತ್ನ ಮಾಡಿ. ದಶಮ ಸ್ಥಾನ ದ್ವಿಸ್ವಭಾವ ಆದರೂ ಸಹಿತವಾಗಿ ಕೇಂದ್ರಗತನ ಆಗಿರೋದ್ರಿಂದ ನಿಮ್ಮ ಕೆಲಸ ಕಾರ್ಯಗಳು ಅಭಿವೃದ್ಧಿ ಬರುತ್ತೆ. ಮ್ಯಾಕ್ಸಿಮಮ್ ನಿಮಗೆ ಆ ಕೆಲಸದಲ್ಲಿ ಉತ್ಕೃಷ್ಟವಾಗಿರ್ತಕ್ಕಂಥದ್ದಿರುತ್ತೆ. ಏನಾದರೂ ಎಕ್ಸಾಮ್ ಬರೀತೀರಾ, do it. ಹಾಗೆ ಇಲ್ಲಿ ಸಾಂಸಾರಿಕ ಜೀವನ ಒಂದು ಸರಿಯಾಗಿ ನೋಡ್ಕೊಳ್ಳಿ. ಇಲ್ಲಿ ಅಹಮ್ಮಿಂದ ಸ್ವಲ್ಪ ಅನರ್ಥಗಳಾಗ್ತಕ್ಕಂಥ ಸಾಧ್ಯತೆಗಳು ಬರಬಹುದು. ಆ ವಿಚಾರದಲ್ಲಿ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಶಿವನ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಖಂಡಿತವಾಗಿ ನಿಮಗೆ ಈ ಒಂದು ಫಲ ಉತ್ಕೃಷ್ಟವಾಗಿರ್ತಕ್ಕಂಥದ್ದು ಸಿಗುತ್ತೆ. ಇಷ್ಟು ಈ ಸೂರ್ಯನ ಪಥ ಬದಲಾವಣೆ ಒಂದು ತಿಂಗಳ ಕಾಲ ಮುಂದಿನ ಜನವರಿ ಹದಿನಾರನೇವರೆಗೂ ಕೂಡ, ಸಂಕ್ರಾಂತಿವರೆಗೂ ಕೂಡ ಈ ಫಲಗಳು ಲಭ್ಯ ಇರತಕ್ಕಂಥದ್ದಿರುತ್ತೆ. ಯಾರು ನಮ್ಮ ಚಾನಲನ್ನು ವೀಕ್ಷಣೆ ಮಾಡ್ತಿಲ್ಲ, ವೀಕ್ಷಣೆ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.